ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ಮಾರ್ನಿಂಗ್ ಲೈವ್ ವಿಡಿಯೋ ನೋಡ್ರಿ. ಇದು ಟೈಮ್ ಬಂದ್ಬಿಟ್ಟು ಏಳುವರೆ ನೋಡ್ಕೊಳ್ಳಿ. ಎಕ್ಸಿಟ್ ನೋಡಿ, ಬೆಂಗಳೂರು ನರಗುಂದ ಬಂತು ನೋಡಿ ಗಾಡಿ. ಕೋಯಂಬತ್ತೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ. ನೋಡಿ, ಇಲ್ಲೊಂದು ಅಶ್ವಮೇಧ ಗಾಡಿ ನಿಂತಿದೆ. ಆ ಹರಿಹರ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು ಕೆ ಹದಿನೇಳು ಎಫ್ ಎರಡು ಸಾವಿರದ ಅರವತ್ತೆಂಟು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ದಾವಣಗೆರೆ ಹರಿಹರ ಇರ್ಬೋದು ಗಾಡಿ. ಏನು ಸ್ಕ್ರೀನಲ್ಲಿ ಇಲ್ಲ, ಬೋರ್ಡ್ ಏನಿಲ್ಲ ಆಗೋರು. ಅಲ್ಲಿ ಹೋಗ್ತಿದೆ ಇಲ್ಲ ಗಾಡಿ ಕಲ್ಯಾಣ ಕರ್ನಾಟಕದದ್ದು. ಅದು ಬಂದ್ಬಿಟ್ಟು ದಾವಣಗೆರೆ ರಾಯಚೂರು. ವಾಯ್ ಬಂದ್ಬಿಟ್ಟು ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿನ್ನೂರು, ಮಾನ್ವಿ, ರಾಯಚೂರು. ನೋಡಿ, ಅಲ್ಲೊಂದು ಬರ್ತಾ ಇದೆ ನೋಡಿ ಗಾಡಿ, ಬೆಂಗಳೂರು ಹರಿಹರ ಬೆಂಗಳೂರು. ವಾಯ್ ಬಂದ್ಬಿಟ್ಟು ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು. ಹರಿಹರ ಡಿಪೋ ಆಪರೇಟ್ ಮಾಡ್ತಾ ಇರೋದು. ಅದು ಹರಿಹರ ಡಿಪೋನೇ ಗುರು, ಬೋರ್ಡಿಲ್ಲ. ಓ, ಹೊನ್ನಳ್ಳಿ ಡಿಪೋ ಗುರು ಗಾಡಿ. ನೋಡಿ, ಸಿಟಿ ಗಾಡಿ ಇವುಗಳೆಲ್ಲ. ಹರಿಹರ ದಾವಣಗೆರೆ ಹರಿಹರ ಡಿಪೋ ಆಪರೇಟ್ ನೋಡಿ. ಐಚರ್ ಗಾಡಿ, ಟಾಟಾ ಗಾಡಿ ಗುರು ಇದು. ಸೌಂಡ್ ನೋಡಿ ಯಾವ ಥರ ಇದೆ. ಹರಿಹರ ದಾವಣಗೆರೆ, ಇದನ್ನು ಹರಿಹರ ಡಿಪೋ ಆಪರೇಟ್ ಮಾಡ್ತಾರೆ. ಹರಿಹರ ರಾಣೆಬೆನ್ನೂರು ಹರಿಹರ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಅಲ್ಲೊಂದು ಸಿಟಿ ಗಾಡಿ ಬಂತು ನೋಡಿ ಇವಾಗ. ಹರಿಹರ
ನನ್ನ ಹೆಸರು ರಾಧಾಬಾಯಿ ರೀ. ಗೃಹ ಜ್ಯೋತಿಯಿಂದ ನಮಗ್ ಭಾಳ ಅನುಕೂಲ ಆಗ್ಯದ್ರಿ. ಅದ್ರಲಿಂತ ನಮ್ಮ ಮಕ್ಳಿಗೆ ಓದಕ್ಕ, ನಮಗ್ ರಾತ್ರಿ ಅಡಿಗೆ ಮಾಡಕ್ಕ ಎಲ್ಲ.
ವಳಸಗೇರಿ ಅಂತ ನೋಡಿ ಅದು ಗಾಡಿ. ನೋಡಿ, ಹರಿಹರ ಹೊನ್ನಾಳಿ, ಹೊನ್ನಾಳಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಇದು ಬಂದ್ಬಿಟ್ಟು ಹರಿಹರ ಶಿವಮೊಗ್ಗ ನಾನ್ ಸ್ಟಾಪ್ ಗಾಡಿ ನೋಡಿ. ಹರಿಹರ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಬನ್ನಿ, ಟೈಮ್ ಟೇಬಲ್ ನೋಡ್ಕೊಂಡು ಬನ್ನಿ ಗೈಸ್. ಬೆಂಗಳೂರಿಗೆ ಇದೆ ಗಾಡಿಗಳು. ದಾವಣಗೆರೆ, ಕಡೂರು, ಹೊಸದುರ್ಗ, ಚಿಂತಾಮಣಿ, ತಿರುಪತಿ, ಕೋಲಾರ, ಶಿವಮೊಗ್ಗ, ಧರ್ಮಸ್ಥಳ, ಮೈಸೂರು, ಚಾಮರಾಜನಗರ, ಮಡಿಕೇರಿ, ಹಾಸನ, ಸಕ್ ಸಕಲೇಶ್ಪುರ, ಸಾಗರಕೆರೆ, ಮೂಡಿಗೆರೆ, ಚಿಕ್ಕಮಗಳೂರು, ಮಂಗಳೂರು, ಕುಂದಾಪುರ, ಮಣಿಪಾಲ್, ಹುಬ್ಬಳ್ಳಿ, ಬೆಳಗಾವಿ, ಕೊಲ್ಹಾಪುರ, ಮೀರಜ್, ಮದಗಾಂವ್, ಇಚಲಕರಂಜಿ, ಗದಗ, ಗಜೇಂದ್ರಗಡ, ಬೆಟಗೇರಿ, ಶಿರಹಟ್ಟಿ, ರೋಣ, ನರಗುಂದ, ಸಾಕಷ್ಟು ಇದೆ ಗುರುಗಳು.
ನೋಡಿ, ಸ್ಕ್ರೀನ್ ಶಾಟ್ ಬೇಕಾದ್ರೆ ತಗೊಳ್ಳಿ ಯಾರ್ಯಾರು ಬೇಕು. ನೋಡಿ, ಅಲ್ಲಿ ಒಂದು ಟಾಟಾ ಗಾಡಿ ಬರ್ತದೆ ನೋಡಿ ಈಗ, ಬೆಂಗಳೂರು ಬೆಳಗಾವಿ ವಾಯ ಬಂದ್ಬಿಟ್ಟು ಚಿತ್ರದುರ್ಗ, ದಾವಣಗೆರೆ, ಹುಬ್ಬಳ್ಳಿ, ಬೆಳಗಾವಿ. ಬೆಳಗಾವಿ ಫಸ್ಟ್ ಡಿಪೋ ನೋಡಿ ಇದು. ಇದು ಬಂದ್ಬಿಟ್ಟು ಭದ್ರಾವತಿ ಲಿಂಗಸೂರು. ನೋಡಿ, ರೂಟ್ ಇದು ಕನ್ಫ್ಯೂಸ್ ಆಗ್ತಿದೆ ಅಲ್ವಾ? ಹೊಸಪೇಟೆ, ಶಿವಮೊಗ್ಗ, ಹರಿಹರ, ಲಿಂಗಸೂರು. ಲಿಂಗಸೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ದಾವಣಗೆರೆ ಟು ಮಂತ್ರಾಲಯ. ಬನ್ನಿ ಮುಂದ್ಗಡೆ ನೋಡೋಣ ಬನ್ನಿ ಗೈಸ್ ಬೋರ್ಡ್ನ. ನೋಡಿ, ಬೆಂಗಳೂರು ಟು ಬೆಳಗಾವಿ ವಾಯ ಬಂದ್ಬಿಟ್ಟು ದಾವಣಗೆರೆ, ಚಿತ್ರದುರ್ಗ, ಬೆಳಗಾ ಹುಬ್ಬಳ್ಳಿ. ಬೆಳಗಾವಿ ಫಸ್ಟ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಇದು ಬಂದ್ಬಿಟ್ಟು ದಾವಣಗೆರೆ ಮಂತ್ರಾಲಯ ವಾಯ್ ಬಂದ್ಬಿಟ್ಟು ಕೊಟ್ಟೂರು, ಕೂಡಲಗಿ, ಸಂಡೂರು, ಬಳ್ಳಾರಿ. ಅದು ನೋಡಿ, ಹರಿಹರ ಟು ಉಕ್ಕಡಗುತ್ತಿ, ಉಡಕಗುತ್ತಿ ಅಂತೆ. ಹರಿಹರ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಕೆ ಹದಿನೇಳು ಎಫ್ ಹದಿನೇಳು ಹದಿನಾರು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಅಲ್ಲಿ ಕಾಣಿಸ್ತಿದೆ ಅಲ್ವಾ, ಅವರು ನಮ್ಮ ಬ್ರದರ್ ನೋಡಿ ಕುಂತಿದಾರಲ್ವಾ ನೋಡಿ. ದಾವಣಗೆರೆ, ಕಲಬುರಗಿ ವಾಯ್ ಬಂತು ಹೊಸಪೇಟೆ, ಗಂಗಾವತಿ, ದಾವಣಗೆರೆ, ಮುದುಗಲ್, ಲಿಂಗಸೂರು, ಶಹಾಪುರ್, ಕಲಬುರಗಿ.
ಯಾಕೆ ಪ್ಯಾಂಟ್ ಏರಿಸ್ತಲ್ಲ ಮರ? ಗುಲ್ಬರ್ಗ ಓಡಕ್ಕೆಲ್ಲಿಗೆ ಎಲ್ಲರೂ ದಪ್ಪ ಆದ್ರೆ ಪ್ಯಾಂಟ್ ಮ್ಯಾಂಗ್ ಇರುತ್ತೆ.
ಹೇಗಿತ್ತಪ್ಪ?
ಹಾ.